ತಾಲರು ತನ್ನ ಕುಟುಂಬಗಳಿಗೆ ಕರ್ಕೊಂಡು ಮಕ್ಕಾನಿಂದ ಕೂಫಾಗೆ ಬರಾಕ್ ಕುಂತಿದ್ದಾರೆ. ಯಾರು ಕೂಫಾ? ಪ್ರೀತಿಯಿಂದ ಪತ್ರ ಬರೆದು ಕಳಿಸಿದ್ರು, ನಿಮ್ಮ ಸಪೋರ್ಟ್ ಅದೀವಿ, ನಿಮಗೆ ಪ್ರೀತಿ ಮಾಡ್ತೀವಿ ಅಂತ ಕೂಫಾ ಅವರು ಜನರು ಕರೆಸಿದ್ರು. ಇಮಾಮ್ ಹುಸೇನ್ ಅವ್ರ ಮಾತಿನ ಮೇಲೆ ನಂಬಿ ಕೂಫಾ ಬಿಟ್ಟಿದ್ರು, ಏನೋ ಮಕ್ಕಾ ಬಿಟ್ಟಿದ್ರು. ಪ್ರವಾಸ ಮಾಡ್ಕೊಂಡು ಬರಾಕ್ ಕುಂತಿದ್ದಾರೆ. ಬರ್ತಾ ಬರ್ತಾ ನೋಡಿದ್ರೆ ಇಲ್ಲಿ ಯಜೀದ್ಗೆ ಗೊತ್ತಾಯ್ತು. ಯಜೀದ್ ಏನ್ ಮಾಡಿದ್ದ? ಒಂದು ಸಾವಿರ ಸೈನಿಕಗಳಿಗೆ ಹೂರ್ ಬಿನ್ ಯಜೀದನ ಜೊತೆ ಒಂದು ಸಾವಿರ ಸೈನಿಕಗಳಿಗೆ ಕೊಟ್ಟು ಕಳಿಸಿ ಹಿಡಾಕ್ ಕಳಿಸಿದ್ದ. ಹೋಗ್ರಿ, ಇಮಾಮ್ ಹುಸೇನ್ ಬರಾಕ್ ಕುಂತಿದಾರಂತೆ, ಯಾವ ದಾರಿಯಲ್ಲಿ ಅವ್ರು ಸಿಗ್ತಾರ ಅದೇ ದಾರಿಯಲ್ಲಿ ಅವ್ರಿಗೆ ಹಿಡ್ಕೊಂಡ್ ಬರ್ರಿ, ಹಿಡೀರಿ ಅವ್ರಿಗೆ ಅಂತೂ ಒಂದು ಸಾವಿರ ಸೈನಿಕಗಳು ಹೂರ್ ಬಿನ್ ಯಜೀದ್ ಅವ್ರು ತಗೊಂಡ್ ಬರಾಕ್ ಕುಂತಿದ್ದಾರೆ. ಹಜರತ್ ಇಮಾಮ್ ಹುಸೇನ್ ಪ್ರವಾಸ ಮಾಡ್ಕೊಂಡು ಬರಾಕ್ ಕುಂತಿದ್ದಾರೆ. ಬರೋ ಸಂದರ್ಭದಲ್ಲಿ ಬಿಬಿ ಜೈನಬಿನ ಮಕ್ಕಳು ದಾರಿ ಒಳಗೆ ಬಂದರು. ಎಷ್ಟೋ ಜನರು ಹಠವನ್ನು ಮಾಡಿದ್ರು, ಇಮಾಮ್ ಹುಸೇನ್ ಹೋಗ್ಬ್ಯಾಡ್ರಿ ಕೂಫಾಗೆ, ಇಮಾಮ್ ಹುಸೇನ್ ಹೋಗ್ಬ್ಯಾಡ್ರಿ ಕೂಫಾಗೆ. ಇಮಾಮ್ ಹುಸೇನ್ ಏನ್ ಹೇಳಿದ್ರು? ನಾನು ಹೋಗಲೇಬೇಕು, ನಾನು ಹೋಗಿಲ್ಲ ಅಂದ್ರೆ ಆ ಎಲ್ಲಾ ಜನರು ಯಜೀದನಿಗೆ ನಂಬುತ್ತಾರೆ, ಯಜೀದನ ಮಾತು ಕೇಳುತ್ತಾರೆ, ಯಜೀದ್ ರಾಜ್ಕುಮಾರ್ ಆಗುತ್ತಾನೆ, ನಾಳೆ ಅಲ್ಲಾಹನಿಗೆ ಕೇಳುತ್ತಾನೆ, ನೀನು ಉತ್ತರ ಕೊಡಬೇಕು ಅಂತ ಇಮಾಮ್ ಹುಸೇನ್ ನೋಡ್ರಿ ಏನ್ ಮಾಡಕ್ ಹೋಗಂತಿದ್ರು, ಜನರು ಕೆಟ್ಟ ದಾರಿ ಒಳಗೆ ಬರಬಾರ್ದು, ಯಜೀದ್ಗೆ ಯಾವತ್ತು ನಂಬಬಾರ್ದು, ಅಂತಹ ನಾಯಿಗೆ ತನ್ನ ರಾಜ್ಕುಮಾರ ಅಂತೂ ಯಾವತ್ತು ನಂಬಬಾರ್ದು ಅಂತೂ ಇಮಾಮಿ ಹುಸೇನ್ ಈ ರೀತಿ ಜನರಿಗೆ ಒಂದು ಒಳ್ಳೆವಾದ ಸಂದೇಶ ಕೊಡಕ್ ಹೋಗಕ್ ಕುಂತಿದ್ರು. ಹೋಗೋ ಸಂದರ್ಭದಲ್ಲಿ ಹಜರತ್ ಇಮಾಮಿ ಹುಸೇನ್ ದಾರಿ ಒಳಗೆ ಬರಾಕ್ ಕುಂತಿದ್ದಾರೆ. ಬರೋ ಸಂದರ್ಭದಲ್ಲಿ ಬಿಬಿ ಜೈನ ಜೈನಬ್ನ ಇಬ್ರು ಮಕ್ಕಳು ಚಿಕ್ಕವರಿದ್ದಾರೆ, ಅವರು ಪತ್ರ ತಗೊಂಡ್ ಬಂದ್ರು. ಮಾಮುಜಾನ್ ಮಾಮುಜಾನ್ ನಿಂದರಿ, ಏನಾಯ್ತು? ನಮ್ಮ ಅಪ್ಪಾಜಿಯವರು ಪತ್ರ ಬರೆದು ಕಳಿಸಿದ್ದಾರೆ. ಅದರ ಪತ್ರದಲ್ಲಿ ಏನಿತ್ತು? I Hussain ಹೋಗಾಕ್ ಹೋಗ್ಬ್ಯಾಡ್ರಿ ನೀವು, I Hussain ಕೂಫಾದು ಜನರು ಭಾಳ ಡೇಂಜರ್ ಇದ್ದಾರೆ, ಮೋಸಗಾರರಿದ್ದಾರೆ, ಹೋಗಕ್ ಹೋಗ್ಬ್ಯಾಡ್ರಿ ನೀವು. ಇಮಾಮ್ ಹುಸೇನ್ ಏನ್ ಹೇಳಿದ್ರು? ಆಯ್ತು, ನಾನು ಹಣೆ ಬರದಲ್ಲಿ ಏನಿದೆ, ನಾನು ಹೋಗಲೇಬೇಕಲ್ಲಿ, ಹೋಗಿಲ್ಲ ಅಂದ್ರೆ ಮತ್ತೆ ಈ ರೀತಿ ಇದೆ ಮಾತುಕತೆ ಇದೆ, ಅಲ್ಲಿ ಹೋಗಲೇಬೇಕು. ಇಮಾಮ್ ಹುಸೇನ್ ಅವರು ಮಕ್ಕಳಿಗೆ ಹೇಳಿ ಕಳಿಸಿದ್ರು, ಹೋಗ್ರಿ ನಿಮ್ಮ ಅಪ್ಪಾಜಿಗೆ ಹೇಳ್ರಿ. ಅವರು ಮುಂದೆ ಪ್ರವಾಸ ಸ್ಟಾರ್ಟ್ ಮಾಡಿದ್ದಾರೆ, ಹೋಗಕ್ ಕುಂತಿದ್ದಾರೆ. ಮಕ್ಕಳು ಇದು ಮಾತು ಕೇಳಿದ ನಂತರ ಏನ್ ಹೇಳಿದ್ರು? ಅಯ್ಯ ಮಾಮುಜಾನ್, ಅಪ್ಪಾಜಿಯವರು ಪತ್ರ ಬರೀದು ಕೊಟ್ಟು ಕಳಿಸಿದ್ದಾರೆ, ಕೊಡ್ರಿ ಅಂತೂ, ಕೊಟ್ಟಿ ಬಾರ್ರಿ ಅಂತ ಹೇಳಿಲ್ಲ ಅವರು ಅಪ್ಪಾಜಿಯವರು. ನಾವು ನಿಮ್ಗೆ ಬಿಟ್ಟು ನಾವು ಹೇಗೆ ಹೋಗಬೇಕು? ನಾವು ನಿಮ್ಮ ಜೊತೆ ಬರ್ತೀವಿ, ನಾವು ನಿಮ್ಮ ಜೊತೆ ಬರ್ತೀವಿ. ಇಮಾಮಿ ಹುಸೇನ್ ಜೊತೆ ಟೋಟಲ್ ನೋಡ್ರಿ ಕುಫಾಗೆ ಎಷ್ಟು ಜನರು ಹೋಗಕ್ ಕುಂತಿದ್ರು? ಎಪ್ಪತ್ತು ಎರಡು ಜನರು. ಎಷ್ಟು? ಎಪ್ಪತ್ತು ಎರಡು ಜನರು ಇಮಾಮಿ ಹುಸೇನಿನ ಜೊತೆ. ಎಪ್ಪತ್ತೆರಡು ಐವತ್ತು ಜನರು ಇಮಾಮಿ ಹುಸೇನಿನ ಕುಟುಂಬಗಳಲ್ಲಿ ಇದ್ರು, ಅವರು ರಿಲೇಷನ್ ಅವರು ಐವತ್ತು ಜನರು. ಇಪ್ಪತ್ತು ಜನರು ಅವ್ರಿಗೆ ಪ್ರೀತಿ ಮಾಡೋರು. ದಾರಿ ಒಳಗೆ ಒಬ್ಬೊಬ್ಬರು ಒಬ್ಬೊಬ್ಬರು ಕೂಡ್ತಿದ್ರು. ಹ್ಮ್ ಎಪ್ಪತ್ತು ಎರಡು ಜನರು ಕುಫಾಗೆ ಹೋಗಕ್ ಕುಂತಿದ್ದಾರೆ. ಎಪ್ಪತ್ತು ಎರಡು ಜನರು ಪ್ರವಾಸ ಮಾಡ್ಕೊಂಡು ಬರಾಕ್ ಕುಂತಿದ್ದಾನೆ. ಇಲ್ಲಿ ದೂರಿಂದ ನೋಡಿದ್ರೆ ಹುರ್ ಬಿನ್ ಯಜೀದ್ ಒಂದು ಸಾವಿರ ಜನರಿಗೆ ತಗೊಂಡು ಮೈವನ್ನು ಜೋತವನ್ನು ತೊಳ್ಕೊಂಡು ನ್ಯಾಲಿಗೆ ಹೊರಗಡೆ ತಗೊಂಡು ಬರಾಕ್ ಕುಂತಿದ್ದಾನೆ. ಇಮಾಮಿ ಹುಸೇನ್ ದೂರದಿಂದ ನೋಡಿದ್ರು, ಯಾರು ಬರಾಕ್ ಕುಂತಿದ್ದಾರ, ಕುದುರೆಗೆ ಕಳಿಸಿ ಅವ್ರಿಗೆ ಕರ್ಕೊಂಡು ಬಂದ್ರು. ಬಂದಿದ ನಂತರ ಎಲ್ ಎಲ್ಲಾರು ಜನರಿಗೆ ಮುಖ ನೋಡ್ತಾರಂತೆ. ಆ ಸೈನಿಕಗಳು ಹುರ್ ಬಿನ್ ಯಜೀದ್ ಅವ್ರು ಏನ್ ಹೇಳ್ತಿದ್ರು? ಮೊದಲಿಗೆ ನೀರು ಕೊಡ್ರಿ, ಮೊದಲಿಗೆ ನೀರು ಕೊಡ್ರಿ, ನೀರ್ ನೀರ್ ಅನ್ನಕುಂತಿದ್ರು, ನೀರ್ ನೀರ್ ಅನ್ನಕುಂತಿದ್ರು. ಇಮಾಮಿ ಹುಸೇನ್ ದೊಡ್ಡವಾದ ಮಣ್ಣಿನ ಕಡಪ ತಗೊಂಡು ಎಲ್ಲರಿಗೆ ನೀರು ಕುಡ್ಸಾಕ್ ಕುಂತಿದ್ದಾರೆ. ಇಮಾಮ್ ಹುಸೇನ್ ನೀರು ಕುಡ್ಸಾಕ್ ಕುಂತಿದ್ದಾರೆ. ನೀರು ಕುಡಿದಿದ್ದ ನಂತರ ಕೇಳೋರು ಕೇಳಿದ್ರು, ಏಕೆ ಬಂದಿದ್ದೀರಾ, ಇಷ್ಟು ಒಂದು ಸಾವಿರ ಜನರಿಗೆ ತಗೊಂಡು ಬಂದಿದ್ದೀರಾ, ಕಾರಣ ಏಕೆ ತಗೊಂಡು ಬರೋದು? ಅವಾಗ ಹುರ್ ಬಿನ್ ಯಜೀದ್ ಹೇಳಿದ, ನಾವು ಇಮಾಮಿ ಹುಸೇನ್ ಅವರು ಈ ರೀತಿ ಯಜೀನ್ಗಾಗಿ ಅವರು ಕೂಫಾಗೆ ಹೊಂಟಿದ್ದಾರಂತೆ, ಅವ್ರಿಗೆ ನಾವು ಹಿಡ್ಕೊಳ್ಳೋ ಹೋಗಕ್ಕೆ ಬಂದಿದ್ದೀವಿ. ಇಮಾಮ್ ಹುಸೇನ್ ನಿಮ್ಮ ಒಳಗೆ ಯಾರು? ಏಕೇನು ಗೊತ್ತಿದ್ದಿಲ್ಲ ಅವ್ರಿಗೆ ಇಮಾಮಿ ಹುಸೇನ್ ಯಾರು ಅನ್ನೋದು ಹುರ್ ಬಿನ್ ಯಜೀದ್ಗೆ ಗೊತ್ತಿದ್ದಿಲ್ಲ. ನಿಮ್ಮ ಒಳಗೆ ಇಮಾಮ್ ಹುಸೇನ್ ಯಾರು ಅಂತ ಕೇಳಿದ ನಂತರ ಅವಾಗ ಎಲ್ಲಾರು ಜನರು ಹೇಳಿದ್ರು, ಯಾರು ಕೈನಿಂದ ನೀನ್ ನೀರು ಕುಡ್ದಿಯಲ್ಲ ಅವರು ಇಮಾಮಿ ಹುಸೇನ್ ಅವರು, ಅವರು ಇಮಾಮಿ ಹುಸೇನ್ ಅವರು. ಇಮಾಮಿ ಹುಸೇನ್ ಅವರು ತನ್ನ ಬಂದಿರುವ ಹಿಡ್ಕೊಂಡು ಏನು ಹಿಡ್ಕೊಳಕ್ ಬಂದಿದ್ರು, ಆ ಸೇನೆಗಳಿಗೆ ತನ್ನ ಕೈನಿಂದ ನೀರು ಕುಡ್ಸಾಕ್ ಕುಂತಿದ್ದಾರೆ. ಅದಕ್ಕೆ ಜನರು ಹೇಳ್ತಾರ ಏನಂತ, ಹತ್ತನೇ ಶಹಾದತ್ನಲ್ಲಿ ನೀವು ಶರ್ಬತ್ ಕುಡಿತೀರಾ, ಬ್ಯಾರೆ ಜನಗೆ ಶರ್ಬತ್ ಕುಡಿಸ್ತೀರಾ, ಕಾರಣ ಏಕೆ? ಇದು ನಾವು ಕುಡ್ಸಾಕ್ ಕುಂತಿಲ್ಲ, ಅಹ್ಲೆ ಬೈತಿನ ಪ್ರೀತಿ ಒಳಗೆ ನಾವು ಕುಡ್ಸಾಕ್ ಕುಂತಿದ್ದೀವಿ. ಏಕೆಂದ್ರೆ ಇಮಾಮಿ ಹುಸೇನ್ ಅವರು ನಿರಾಡ್ಸಿ ಇದ್ದಿರುವ ಜನಗೆ ನೀರು ಕುಡಿಸ್ತಿದ್ರು, ಅವರು ಉಪವಾಸ ಇದ್ದು ನಿರಾಡ್ಸಿ ಇದ್ದು ಬ್ಯಾರೆ ಜನರಿಗೆ ನೀರು ಕೊಡ್ತಿದ್ರು. ನಾವು ಇಮಾಮಿ ಹುಸೇನಿನ ಸುನ್ನತಿನ ಮೇಲೆ ನಾವು ಪಾಲನೆ ಮಾಡಕ್ ಕುಂತಿದ್ದೀವಿ, ನಾವು ಪಾಲನೆ ಮಾಡಕ್ ಕುಂತಿದ್ದೀವಿ. ಈ ಪ್ರಕಾರ ಇಮಾಮಿ ಹುಸೇನರು ಈ ನೀರು ಕುಡಿಸಿದ ನಂತರ ಹುರ್ ಬಿನ್ ಯಜೀದ್ ಹೇಳಿದ, ಅಯ್ಯೇ ಇಮಾಮ್ ಹುಸೇನ್, ನೀವು ನಮ್ಮ ಜೊತೆ ಬರ್ರಿ, ನಮ್ಮ ಜೊತೆ ಬರ್ರಿ. ಇದು ಒಂದು ಬೈದಿದ್ರು, ಈ ರೀತಿ ಮಾತು ಹೇಳಿದ್ರು, ನಿನ್ನ ತಾಯಿ ನಿನ್ನ ಮೇಲೆ ಅಳಬೇಕು. ಇಸೆ ಗಾಲಿ ಬೋಲ್ತೆ, ಕ್ಯಾ ಬೋಲ್ತೆ ಇಸೆ ಗಾಲಿ, ಬೈತಾರ ಅಂತ ಹೇಳ್ತಾರಲ್ಲ, ಆಯ್ತು. ನಿನ್ನ ತಾಯಿ I ಹುರ್ ಬಿನ್ ಯಜೀದ್, ನಿನ್ನ ತಾಯಿ ನಿನ್ನ ಮೇಲೆ ಅಳಬೇಕು. ಇದು ಹೇಳಿದ ತಕ್ಷಣ ಹುರ್ ಬಿನ್ ಯಜೀದ್ ಸಿಟ್ಟಾದ. ಐ ಇಮಾಮ್ ಹುಸೇನ್, ಇದೇ ಬ್ಯಾರೆ ಯಾರಾದ್ರೆ ಹೇಳಿದ್ರೆ ನಾನು ಹೊಳ್ಳಿ ಹೇಳ್ತಿದ್ಯಾ, ನಿಮ್ಮ ತಾಯಿಗೆ ನಾನು ಹೇಗೆ ಹೇಳಬೇಕು? ಏಕೆಂದ್ರೆ ನಿಮ್ಮ ತಾಯಿ ಇಡೀ ಹೆಣ್ಣು ಮಕ್ಕಳಿನ ಸರ್ದಾರು ಫಾತಿಮತು ಝೈರಾ ಇದ್ದಾರೆ. ಹಾ, ನಿಮ್ಮ ತಾಯಿ ಫಾತಿಮಾರು ಇದ್ದಾರೆ, ನಿಮ್ಮ ತಾಯಿಗೆ ನಾನು ಹೇಗೆ ಕೆಟ್ಟ ಮಾತು ಹೇಳಬೇಕು? ಇಮಾಮ್ ಹುಸೇನ್ ತಿಳ್ಕೊಂಡ್ರು, ಈ ಒಂದು ಹೃದಯ ಒಳಗೆ ಅಹ್ಲೆ ಬೈತಿನ ಪ್ರೀತಿ ಇದೆ, ಅಹ್ಲೆ ಬೈತಿನ ಪ್ರೀತಿ ಇದೆ. ಇದಾಗಿದ ನಂತರ ಇಮಾಮಿ ಹುಸೇನರು ಅಲ್ಲಿ ಕುಂತಿದ್ರು, ನಾನು ಇಲ್ಲ, ನಾನು ನಿನ್ನ ಜೊತೆ ಬರಂಗಿಲ್ಲ, ನನ್ನ ದಾರಿಗೆ ನಾನು ಹೊಂಟಿದ್ದೇನೆ. ಇಮಾಮಿ ಹುಸೇನ್ ಹೋಗಕ್ ಕುಂತಿದ್ರು, ಹುರ್ ಬಿನ್ ಯಜೀದ್ ಹಿಡಿದ, ಅಲ್ಲೇ ನಿಂದರ್ಸಿದ್ದ. ರಾತ್ರಿಗೆ ಮಾತುಕತೆ ಆಯಿತು. ಆ ಇಮಾಮಿ ಹುಸೇನ್, ಯಜೀದ್ ಈ ರೀತಿ ಕಳಿಸಿದ್ದಾನೆ, ನೀವು ಇಲ್ಲಿ ಕುಫಾಗೆ ಹೋಗ್ಬ್ಯಾಡ್ರಿ, ಮದೀನಾಗೆ ಹೋಗ್ಬ್ಯಾಡ್ರಿ, ಬೇರೆ ಯಾವುದೇ ದಾರಿ ತಗೋರಿ. ಏಕೆಂದ್ರೆ ನಾನು ಯಜೀದ್ಗೆ ಒಂದು ಹೊಳ್ಳಿ ಏನಾದ್ರೂ ಉತ್ತರ ಕೊಡಬೇಕು, ಬೇರೆ ಯಾವುದಾದ್ರೂ ದಾರಿ ತಗೋರಿ ಇಮಾಮ್ ಹುಸೇನ್ ಅಂತೂ ಹುರ್ ಬಿನ್ ಯಜೀದ್ ಹೇಳಿದ. ಇಮಾಮ್ ಹುಸೇನ್ ಅದೇ ಮಾತಿನ ಪ್ರಕಾರ ಬರಾಕ್ ಕುಂತಿದ್ರು. ಬರ್ತಾ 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 ಎಲ್ಲೇ ಬಂದ್ರು ಒಂದು ದಾರಿಯಲ್ಲಿ, ಏಕೆಂದ್ರೆ ರಾತ್ರಿ ಕತ್ಲ ಸಮಯ ಇತ್ತು, ಎಲ್ಲರೂ ಪ್ರವಾಸ ಮಾಡಕೊಂತಿದ್ರು. ಹೇಗೆ ರಾತ್ರಿ ಸಮಯದಲ್ಲಿ ಆ ಪ್ರವಾಸ ಮಾಡ್ಕೊಂಡು ಮುಂದೆ ಹೋಗಬೇಕಿತ್ತು. ಸ್ವಲ್ಪ ದಾರಿ ಎಷ್ಟು ದೂರ ಬಂದಿದ ನಂತರ ಕುದುರೆ ಅಲ್ಲೇ ನಿಂತು, ಕುದುರೆ ಅಲ್ಲೇ ನಿಂತು ನಿಂತಿದ್ದ ನಂತರ ಇಮಾಮ್ ಹುಸೇನ್ ಭಾಳ ಪ್ರಯತ್ನ ಮಾಡಿದ್ರೆ ಮುಂದೆ ಹೋಗು ಮುಂದೆ ಹೋಗು, ಕುದುರೆ ಹೋಗಕ್ ಕುಂತಿದ್ದಿಲ್ಲ. ಇಮಾಮ್ ಹುಸೇನ್ ಕೇಳಿದ್ರು, ಇದು ಯಾವ್ದು ಜಾಗ, ಏಕೆ ನಾವು ಮುಂದೆ ಹೋಗಂತಿಲ್ಲ, ಇದು ಯಾವ್ದು ಜಾಗ? ಎಲ್ಲಾ ಜನ ಹೇಳಿದ್ರು, ಐ ಇಮಾಮ್ ಹುಸೇನ್, ಇದು ಮಾರಿಯಾ. ಮಾರಿಯಾ ಇಲ್ಲ, ಇದು ಬೇರೆ ಜಾಗ ಇದೆ. ಇಮಾಮ್ ಹುಸೇನ್, ಇದು ಕರ್ಬಲಾ, ಈ ಜಗಕ್ಕೆ ಕರ್ಬಲಾ ಅನ್ನುತ್ತಾರೆ. ಇಮಾಮ್ ಹುಸೇನ್ ಚೀರಾಡಿ ಹೇಳಿದ್ರು, ಅಲ್ಲಾಹ್ ಇದೇ ಜಗದಲ್ಲಿ ನನ್ನ ದೇಹ ರಕ್ತ ರಕ್ತ ಆಗುತ್ತದೆ, ಇದೇ ಜಗದಲ್ಲಿ ನನ್ನ ಮಕ್ಕಳಿಗೆ ಕೊಲೆ ಮಾಡುತ್ತಾರೆ, ಇದೇ ಜಗದಲ್ಲಿ ನನ್ನ ಮಕ್ಕಳಿಗೆ ನಿರಾಶೆ ಮಾಡಿ ಈ ರೀತಿ ಯಜೀದಗಳು ಅವ್ರ ದೇಹ ಮೇಲೆ ಕುದುರೆಯನ್ನು ಓಡಿಸುತ್ತಾರೆ, ನನ್ನ ಮಕ್ಕಳು ಇದೇ ಜಗದಲ್ಲಿ ಕೊಲೆ ಆಗುತ್ತಾರೆ, ನನ್ನ ಮಕ್ಕಳು. ಇಮಾಮಿ ಹುಸೇನ್ ಅಳದು ಹೇಳಾಕುಂತಿದ್ರು. ಇಷ್ಟೇ ಸಂದರ್ಭದಲ್ಲಿ ಇಮಾಮ್ ಹುಸೇನ್ ಎಲ್ಲ ಜನರಿಗೆ ಹುಕುಂ ಕೊಡ್ರಿ, ಇಲ್ಲೇ ಎಲ್ಲರೂ ನಿಂದರಿ ಕರ್ಬಲಾ ಮೈದಾನಲ್ಲಿ. ಎಲ್ಲ ಮೈದಾನ ಎಂಥದ್ದು ಮೈದಾನ, ಏನು ಗಿಡ ಮರಗಳಿತ್ತಲ್ಲೇ, ಗಿಡ ಮರಗಳೇನಿಲ್ಲ, ಎಲ್ಲ ಮರಳು, ಎಲ್ಲ ಮರಳು, ಉಸುಗು, ಕೆಟ್ಟವಾದ ಬಿಸಿಲು ನೋಡಿದ್ರೆ ಕಾಲಿ ಇಡಕ್ಕೆ ಬರ್ತಿಲ್ಲ ಅಂಥದ್ದು ಕೆಟ್ಟವಾದ ಬಿಸಿಲು, ಅಂತಹದ್ದು ಕರ್ಬಲಾದು ಮೈದಾನ್. ಅದೇ ಮೈದಾನ ಸಮೀಪ ಒಂದು ಹಳ್ಳ ಇತ್ತು, ನೆಹರೆ ಫುರಾತ್ ಅಂತ ಹೇಳ್ತಾರೆ. ಆ ನೆಹರೆ ಫುರಾತಿನ ಸಮೀಪ ಇಮಾಮ್ ಹುಸೇನ್ ಅವರು ಹೂರ್ ಬಿನ್ ಯಜೀದ್ ಜೊತೆ ಕುಂತಿದ್ರು. ಹೂರ್ ಬಿನ್ ಯಜೀದ್ ಪತ್ರ ಬರೆದು ಯಜೀದ್ ಕಡೆ ಕಳಿಸಿದ್ದ, ಉಬೇದುಲ್ಲಾ ಬಿನ್ ಜಿಯಾದ್ ಕಡೆ ಕಳಿಸಿದ ನಂತರ ಉಬೇದುಲ್ಲಾ ಬಿನ್ ಜಿಯಾದ್ ಅವರು ಇದು ಪತ್ರ ಓದಿದ ನಂತರ ಏನ್ ಮಾಡಿದ್ದ, ಈ ರೀತಿ ಇದೆ, ಹಂಗಂದ್ರೆ ಯುದ್ಧ ಮಾಡಕ್ಕೆ ಬಂದಿಲ್ಲ ಇವರು, ನಮ್ಮ ಜೊತೆ ಒಳ್ಳೆತನ ಪ್ರೀತಿನ ಮಾತಾ ಮಾತಾಡಕ್ ಬಂದಿಲ್ಲ ಅಂದ್ರೆ ನಾವು ಯುದ್ಧ ಮಾಡೋದ್ ಬೇಡ. ಅಷ್ಟೇ ಸಂದರ್ಭದಲ್ಲಿ ಆ ಉಬೇದುಲ್ಲಾ ಬಿನ್ ಜಿಯಾದ್ ಏನ್ ಮಾಡಿದ್ದ, ಇನ್ನೊಬ್ಬ ಅಮ್ರ ಬಿನ್ ಸಆದ್ ವ್ಯಕ್ತಿಗೆ ನಾಲ್ಕು ಸಾವಿರ ಸೈನಿಕಗಳಿಗೆ ಜೊತೆ ಮಾಡಿ ಕಳಿಸಿದ್ದ. ಅಮ್ರ ಬಿನ್ ಸಾದ್ ನಾಲ್ಕು ಸಾವಿರ ಸೈನಿಕಗಳಿಗೆ ತಗೊಂಡ್ ಬಂದ. ಮೊದಲಿಗೆ ಒಂದ್ ಸಾವಿರ, ಎರಡನೆಗೆ ನಾಲ್ಕು ಸಾವಿರ, ಐದು ಸಾವಿರ ಜನರು ಬಂದಿದ್ದಾರೆ ಸೈನಿಕಗಳು. ಎಷ್ಟು ಜನರ ಜೊತೆ? ಎಪ್ಪತ್ತು ಎರಡು ಜನರ ಜನರ ಜೊತೆ ಯುದ್ಧ ಮಾಡೋದಕ್ಕೆ ಬಂದಿದ್ದು ಇಷ್ಟು ಜನರು ಬಂದಿದ್ದಾರೆ. ಹೇಗೆ ಅಮ್ರ ಬಿನ್ ಸಾದ್ ಬಂದ? ಅಮ್ರ ಬಿನ್ ಸಾದ್ ಯಾವುದು ದಿನದಲ್ಲಿ ಬಂದ? ಇಮಾಮ್ ಹುಸೇನ್ ಕರ್ಬಲಾ ಮೈದಾನಲ್ಲಿ ಮೂರನೇ ಕರ್ಬಲಾದಲ್ಲಿ ಮೂರನೇ ದಿನ ಇತ್ತು, ಕರ್ ಮೊಹರಮಿನ ಮೂರನೇ ದಿನದಲ್ಲಿ ಇಮಾಮ್ ಹುಸೇನ್ ಅವರು ಕರ್ಬಲಾ ಮೈದಾನಲ್ಲಿ ಸ್ಟಾಪ್ ಆದ್ರು. ಮೂರನೇ ದಿನ ತನಕ ಹಿಡಿದು ಹಜರತ್ ಇಮಾಮ್ ಹುಸೇನ್ ಅವರು ಏಳನೇ ದಿನ ತನಕ ಅಲ್ಲೇ ಇದ್ರು. ಏಳನೇ ದಿನದಲ್ಲಿ ಅಮ್ರ ಬಿನ್ ಸಾದ್ ನಾಲ್ಕು ಸಾವಿರ ಸೈನಿಕಗಳಿಗೆ ತಗೊಂಡು ಬಂದ. ಹೇಗೆ ಸಮೀಪ ಬರ್ಬೇಕಿತ್ತು, ಬಂದಿದ ತಕ್ಷಣ ಏನು ಹುಕುಮ್ ಕೊಟ್ಟ? ಇಮಾಮೆ ಹುಸೇನ್ ಅವರಿಗೆ ಒಂದು ಹನಿ ನೀರು ಕೊಡಬಾರ್ದು, ಎಲ್ಲಾರು ಇಮಾಮ್ ಹುಸೇನ್ ಮನಿ ತೆಗೆದು ದೂರವನ್ನು ಹಾಕ್ರಿ. ಮೊಹರಮ್ಮಿನ ಏಳನೇ ದಿನ, ಇವತ್ತು ಮೊಹರಮ್ಮಿನ ಏಳನೇ ದಿನ ಇತ್ತು. ಹಾ, ಇವತ್ತು ಮೊಹರಮ್ಮಿನ ಏಳನೇ ದಿನದಲ್ಲಿ ಜನರು ಏನೇನು ಮಾಡ್ತಿರ್ತಾರ ನೆನಪಿಟ್ಕೋರಿ. ಮೊಹರಮ್ಮಿನ ಏಳನೇ ದಿನದಲ್ಲಿ ಇಮಾಮೆ ಹುಸೇನಿನ ಮೇಲೆ ನೀರನ್ನು ಬಂದಾಗಿತ್ತು. ನೀರು ಕುಡ್ಸ ಕುಡಿಯಾಕ ಕೊಟ್ಟಿದ್ದಿಲ್ಲ ಅವ್ರಿಗೆ, ನೀರು ಕುಡಿಬಾರ್ದು ಅವರು, ಆ ರೀತಿ ಅವ್ರ ಮೇಲೆ ನೀರು ಬಂದ್ ಮಾಡಿದ್ರು. ಅಮರ್ ಬಿನ್ ಸಾದ್ ಬಂದು ಇಮಾಮ್ ಹುಸೇನ್ ಜೊತೆ ಮಾತಾಡಿದ್ದ. ಮಾಡಿದ ಇಮಾಮ್ ಹುಸೇನ್ ಏನ್ ಹೇಳಿದ್ರು, ನನ್ನ ಮೂರು ಆಪ್ಷನ್ ಇದೆ, ನನಗೆ ಯಜೀದ್ ಕಡೆ ಕಳಿಸ್ಬಿಡು, ಇಲ್ಲ ಅಂದ್ರೆ ಬ್ಯಾರೆ ದಾರಿಯಲ್ಲಿ ಕಳಿಸು, ಇಲ್ಲ ಅಂದ್ರೆ ಮದೀನಾಗೆ ಕಳಿಸು, ಇಲ್ಲಾಂದ್ರೆ ಬ್ಯಾರೆ ದಾರಿಯಲ್ಲಿ ಕಳಿಸಿ ನಾನು ಯಾವುದೇ ಮೂಲೆ ಒಳಗೆ ನಾನು ಇದ್ದು ಬ್ಯಾರೆ ಜಾಗದಲ್ಲಿ ಇದ್ದು ನಾನು ನನ್ನ ಕುಟುಂಬ ಜೊತೆ ನಾನು ಜೀವನ ಮಾಡ್ಕೊಂಡು ಹೋಗ್ತೀನಿ, ನಾನು ಯುದ್ಧ ಮಾಡಕ ಬಂದಿಲ್ಲ, ಕೊಲೆ ಮಾಡಕ ನಾನು ಬಂದಿಲ್ಲ. ಇಷ್ಟು ಹೇಳಿದ ನಂತರ ಇಮಾಮ್ ಹುಸೇನ್ ಅಮರ್ ಬಿನ್ ಸಾದ್ ಹೇಳಿದ್ರೆ ಅಮರ್ ಬಿನ್ ಸಾದ್ ಪತ್ರ ಬರೆದು ಕಳಿಸಿದ ಉಬೈದುಲ್ಲಾ ಬಿನ್ ಜಿಯಾದ್ಗೆ. ಈ ರೀತಿ ಪತ್ರ ಬರೆದು ಕಳಿಸಿದ, ನೀವು ಇಮಾಮ್ ಹುಸೇನ್ ಅವರು ಯುದ್ಧ ಮಾಡಕ ಬಂದಿಲ್ಲ, ಕೊಲೆ ಮಾಡಕ ಬಂದಿಲ್ಲ ಅಂತೆ. ಅಮರ್ ಬಿನ್ ಸಾದ್ ಈ ಮಾತು ಬರೆದು ಕಳಿಸಿದ. ಉಬೈದುಲ್ಲಾ ಬಿನ್ ಜಿಯಾದ್ ಏನ್ ಮಾಡಿದ್ದ, ಈ ಪತ್ರ ಬರೆದು ಬೇರೆ ಜನರಿಗೆ ಕೇಳಿದ್ದ. ಅಷ್ಟೇ ಸಂದರ್ಭದಲ್ಲಿ ಉಬೇದುಲ್ಲಾ ಬಿನ್ ಜಿಯಾದ್ ಕಡೆ ಒಬ್ಬ ಶಿಮ್ರ ಅನ್ನುವ ನಾಯಿ ಇದ್ದ. ಅವ ಏನ್ ಹೇಳಿದ, ಅಮ್ರ ಬಿನ್ ಸಾದ್ ಬಗ್ಗೆ ನೀವು ಹೇಳಕ್ ಕುಂತಿದ್ದೀರಾ? ಅಮ್ರ ಬಿನ್ ಸಾದ್ ಇಡೀ ರಾತ್ರಿ ಇಮಾಮಿ ಹುಸೇನ್ ಜೊತೆ ಮಾತಾಡ್ಕೊಂಡು ಕುಂದಿರ್ತಾನೆ, ಪ್ಲಾನಿಂಗ್ ಮಾಡುತ್ತಾನೆ, ಅವನ್ ಚೇಂಜ್ ಆಗುದಾನೆ, ಅವ್ನ ಮಾತು ನಂಬಕ್ ಹೋಗ್ಬೇಡ್ರಿ. ಶಮರ್ ಏನ್ ಮಾಡಿದ್ದ, ಎಷ್ಟೋ ಸಾವಿರಾರು ಜನರಿಗೆ ಸೇನೆಗಳಿಗೆ ತಗೊಂಡ್ ಬಂದ ಇಮಾಮ್ ಹುಸೇನ್ ಕಡೆ. ಒಂಬತ್ತನೇ ರಾತ್ರಿ ನೋಡ್ರಿ, ಇದು ಮೊಹರಮಿನ ಒಂಬತ್ತನೇ ರಾತ್ರಿಯಲ್ಲಿ ಶಮರ್ ಎಷ್ಟೋ ಸಾವಿರಾರು ಸೈನ್ಯಗಳಿಗೆ ತಗೊಂಡ್ ಬಂದ ಕರ್ಬಲಾ ಮೈದಾನಲ್ಲಿ. ಹೇಗೆ ಬರಬೇಕಿತ್ತು? ಬಂದಿದ್ದ ತಕ್ಷಣ ಏನ್ ಮಾಡಿದ್ದ, I Amr bin Saad ನೋಡು, ಈ ರೀತಿ ಯಜೀದ್ ಹೇಳಿ ಕಳಿಸಿದ್ದಾನೆ, ಎಚ್ಚರಾಗು, ಅವ್ರ ಜೊತೆ ನಾವು ಯುದ್ಧ ಮಾಡಬೇಕಂತೆ, ಈ ಇದು ಹೇಳಬೇಕಂತೆ. ರಾತ್ರಿ ಸಮಯ ಇದೆ, ಒಂಬತ್ತನೇ ರಾತ್ರಿ, ಯಾವುದು ಮೊಹರಮಿನ ಒಂಬತ್ತನೇ ರಾತ್ರಿ. ಇಪ್ಪತ್ತು ಎರಡು ಸಾವಿರ ಸೈನಿಕಗಳು ಒಂದು ಕಡೆ ಇದ್ದಾರೆ, ಇನ್ನೊಂದು ಕಡೆ ಯಾರಿದ್ದಾರೆ? ಇಮಾಮಿ ಹುಸೇನ್ ಎಪ್ಪತ್ತು ಎರಡು ಜನರ ಜೊತೆ ಇದ್ದಾರೆ, ಎಪ್ಪತ್ತು ಎರಡು ಜನರ ಜೊತೆ ಇದ್ದಾರೆ. ಆ ಜನರು ಯಾರ್ಯಾರಿದ್ರು? ಇಮಾಮಿ ಹುಸೇನಿನ ಇಬ್ಬರು ಹೆಂಡತಿಯರು, ಶೆಹರೆ ಬಾನು ಮತ್ತು ಉಮ್ಮೆ ಲೈಲಾ. ಠೀಕ್ ಹೈ. ಹಜರತೆ ಇಮಾಮಿ ಹಸಾನಿನ ಪ್ರೀತಿಯ ಮಗ ಹಜರತೆ ಕಾಸಿಂ, ಹಜರತೆ ಅಬ್ಬಾಸ್, ಇಮಾಮಿ ಹುಸೇನಿನ ಮೂರು ಮಂದಿ ಮಕ್ಕಳು ಹಜರತೆ ಅಲಿ ಅಕ್ಬರ್, ಹಜರತೆ ಜೈನುಲ್ ಆಬಿದೀನ್, ಹಜರತೆ ಅಲಿ ಅಸ್ಗರ್, ಹಜರತೆ ಅಲಿಯನ ಪ್ರೀತಿಯ ಮಕ್ಕಳು ಇಬ್ರು ಇನ್ನೊಬ್ಬರಿದ್ರು. ಮತ್ತು ಅವನು ಮುಹಮ್ಮದ್, ಹಜರತೆ ಬಿಬಿ ಜೈನಬ್ನ ಚಿಕ್ಕ ಚಿಕ್ಕ ಮಕ್ಕಳಿದ್ರು. ಉಳ್ಕಿದರು ಎಲ್ಲರೂ ಪ್ರೀತಿ ಮಾಡೋರಿದ್ರು. ಎಲ್ಲರಿಗೆ ಕೊಡಿಸಿ ಎಷ್ಟು ಎಪ್ಪತ್ತು ಎರಡು ಜನರಿದ್ರು ಕರ್ಬಲಾ ಮೈದಾನಲ್ಲಿ. ಒಂಬತ್ತನೇ ರಾತ್ರಿ ಇದೆ. ಒಂಬತ್ತನೇ ರಾತ್ರಿ ಒಂದು ಕಡೆ ಯಜೀದ್ಗಳು ಕುಂತಿದ್ದಾರೆ, ಒಂದು ಕಡೆ ಯಜೀದ್ಗಳು. ಅಲ್ಲೇ ನಾ ನಮಾಜ್ ಹಾಕುಂತಿದ್ದೆ, ಇಲ್ಲೇ ನಾ ನಮಾಜ್ ಹಾಕುಂತಿದ್ದೆ. ಹಾ, ಅಲ್ಲಿ ಯಜೀದ್ಗಳು ಕುಣ್ಯಾಕ ಕುಂತಿದ್ದಾರೆ, ಇಲ್ಲೇ ನಮಾಜ್ ಮಾಡಕ್ ಕುಂತಿದ್ದಾರೆ. ಇವತ್ತು ಮಾಡ್ತಾರಿಲ್ಲ, ಇಶಾ ನಮಾಜ್ ಆಗ್ತಾ ಇರ್ತೈತಿ ಮಸೀದಿನಲ್ಲಿ. ಎಷ್ಟೋ ಜನರು ನಾವು ಇಮಾಮಿ ಹುಸೇನ್ ಮಾಯಿಮ್ ಇಬ್ರಾಹಿಂ ಮೋಮ್ದಿನ್ ಅದು ಒಂದು ಹುಂದಿನ್ ಇದು ಹುಂದಿನ್ ಹೇಳ್ಕೊಂತ ಹೋಗ್ತಾ ಇರ್ತೀವಿ ಅಲ್ಲಿ. ಹಾ, ಇದು ಮೊಹರಮಿನ ಕೆಲಸ, ಇಮಾಮಿ ಹುಸೇನನ ಕೆಲಸ ಇದು. ಒಂಬತ್ತನೇ ರಾತ್ರಿಯಲ್ಲಿ ಹೋಗೋದಲ್ಲೇ. ಹಾ, ಇಮಾಮಿ ಹುಸೇನನ ಮನೆಯವರು ಒಂಬತ್ತನೇ ರಾತ್ರಿಯಲ್ಲಿ ದೀಪ ಇಲ್ಲ ಏನಿಲ್ಲ, ಎಲ್ಲಾರು ಕುಂತಿದ್ದಾರೆ. ಇಮಾಮಿ ಹುಸೇನ್ ಎಲ್ಲಾ ಜನರಿಗೆ ಜಮಾ ಮಾಡಿಸಿದ್ ಏನ್ ಹೇಳಿದ್ರು? ಐ ನನ್ನ ಜನರು, ಈ ಎಲ್ಲಾರು ಜನರು ನನ್ನ ದ್ವೇಷ ಮೇಲೆ ಬಂದಿದ್ದಾರೆ, ಈಗ ಸಮಯ ಇದೆ, ನಾನು ದೀಪ ಆರಿಸ್ತೀನಿ, ಎಲ್ಲಾರು ಹೋಗೋರು ಯಾರಿದ್ದಾರೆ ಹೊಳ್ಳಿ ಹೋಗ್ಬಿಡ್ರಿ, ನೀವು ಸುಂದರವಾದ ಒಳ್ಳೆ ರೀತಿ ಜೀವನ ಮಾಡಕ್ ಹೋಗ್ಬಿಡ್ರಿ, ನೀವು ನಿಮ್ಮ ಜೀವನ ರೀತಿ ನೀವು ಮಾಡಕ್ ಹೋಗ್ಬಿಡ್ರಿ, ಈಗ ಸಮಯ ಇದೆ, ಇಲ್ಲಾಂದ್ರೆ ನಾಳೆ ಯುದ್ಧ ಆಗುತ್ತದೆ, ಏನ್ ಮಾಡ್ತಾರ ಅನ್ನೋದು ಗೊತ್ತಿಲ್ಲ. ಇಮಾಮ್ ಹುಸೇನ್ ರಾತ್ರಿ ಸಮಯದಲ್ಲಿ ತನ್ನ ಜನರಿಗೆ ತಿಳಿಸಿ ಹೇಳಕ್ ಕುಂತಿದ್ರು. ಎಲ್ಲಾರು ಜನರು ಮಾತು ಕೇಳಿದ್ರು. ಇಮಾಮ್ ಹುಸೇನ್ ದೀಪವನ್ನು ಆರಿಸಿದ್ರು. ದೀಪ ಆರಿಸಿದ ಸ್ವಲ್ಪ ಸಮಯ ಆಗಿದ ನಂತರ ಮತ್ತು ದೀಪ ಹಚ್ತಾರಂತೆ. ಎಷ್ಟು ಜನರು ಕುಂತಿದ್ರು ಅಷ್ಟೇ ಜನರು ಕುಂತಿದ್ರು, ಯಾರು ಹೊಳ್ಳಿ ಹೋಗಿಲ್ಲ. ಒಬ್ಬೊಬ್ಬರು ಎದ್ದೇಳಿ ಏನ್ ಹೇಳಕ್ ಕುಂತಿದ್ರು? ಇಮಾಮ್ ಹುಸೇನ್, ನಿಮ್ಗೆ ನಾವು ಬಿಟ್ಟು ಹೋಗ್ಬೇಕು, ನೀವೇ ಇದ್ದರೆ ನಮ್ಗೆ ಇಸ್ಲಾಂ, ನೀವೇ ಇದ್ದರೆ ನಮ್ಮ ದೀನು, ನೀವೇ ನಮ್ಮ ಜೊತೆ ಇಲ್ಲ ಅಂದ್ರೆ ಈ ಜೀವನ ಎದಕ್ಕೆ ನಮ್ಗೆ ಬೇಕು? ನಿಮ್ಮ ಜೊತೆ ಬಂದಿದ್ದೇವೆ ನಾವು, ನಿಮ್ಮ ಜೊತೆನೆ ಹೊಳ್ಳಿ ಹೋಗ್ತೀವಿ, ನಿಮ್ಮ ಜೊತೆ ಬಂದಿದ್ದೇವೆ ನಾವು, ಈ ಜೀವನ ನಿಮಗಾಗಿ ನಾವು ತ್ಯಾಗ ಮಾಡಕ್ ರೆಡಿ ಇದೀವಿ, ಅಲ್ಲ ನಿಮಗಾಗಿ ನಾವು ಕುರ್ಬಾನಿ ಕೊಡಕ್ ರೆಡಿ ಇದೀವಿ. ಇಮಾಮ್ ಹುಸೇನ್, ನಾವು ಹೊಳ್ಳಿ ಹೋಗೋದಿಲ್ಲ, ನಾವು ಹೊಳ್ಳಿ ಹೋಗೋದಿಲ್ಲ. ಒಂಬತ್ತನೇ ರಾತ್ರಿ ಈ ರೀತಿ ಎಲ್ಲಾರು ದುಃಖನಿಂದ ಅಳ್ಕೊಂತ ಈ ರೀತಿ ಕಳೆಯಾಕುಂತಿದ್ದಾರೆ ಅಹಲೆ ಬೈತಿನ ಇಮಾಮಿ ಹುಸೇನಿನ ಮನೆಯವರು. ಮೊಹರಮ್ಮಿನ ಒಂಬತ್ತನೇ ರಾತ್ರಿ ಯಾವುದು ನೀವು ಶಹಾದತಿನ ರಾತ್ರಿ ಅಂತೀರಿಲ್ಲ, ಆ ಒಂಬತ್ತನೇ ರಾತ್ರಿ ಎಲ್ಲರ ಕುಟುಂಬಗಳು ಈ ರೀತಿ ಇದ್ರು, ಈ ರೀತಿ ಇದ್ರು. ಅಲ್ಲಾಹು ಅಕ್ಬರ್. ಹತ್ತನೇ ದಿನ ಮೊಹರಮ್ಮಿನ ಬೆಳಗಿನ ಜಾವಾಗಿದೆ. ಅಲ್ಲಿ ಅಕ್ಬರ್ ಅಜಾನ್ ಕೊಟ್ಟಿದ್ದಾರೆ, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್. ಒಂದು ಕಡೆ ಯಜೀದ್ ಇದ್ದಾರೆ, ಇನ್ನೊಂದು ಕಡೆ ಇಮಾಮ್ ಹುಸೇನ್ ಇದ್ದಾರೆ. ಬೆಳಗಿನ ನಮಾಜ್ ಮಾಡಕ್ ಕುಂತಿದ್ದಾರೆ. ಎಷ್ಟೋ ಯಜೀದ್ಗಳು ಮಜಾ ಮೇಲೆ ಮಜಾ ಮಾಡಕ್ ಕುಂತಿದ್ದಾರೆ. ಇವತ್ತು ನಮ್ಗೆ ಸ್ವಲ್ಪ ಕಂಡು ಬರ್ತೈತಿ ಸ್ವಲ್ಪ ಜಗದಲ್ಲಿ. ಇವತ್ತು ಪ್ರಪಂಚದಲ್ಲಿ ಸ್ವಲ್ಪ ಜನರು ಮಸೀದಿನಲ್ಲಿ ಬೆಳಗಿನ ನಮಾಜ್ ಮಾಡ್ತಿರ್ತಾರ, ಸ್ವಲ್ಪ ಜನರು ಬೆಂಕಿ ಹಾಕಿ ನಾಯಿ ಹಂಗೆ ಕುಣಿತಾ ಇರ್ತಾರ. ಅದರ ಒಳಗೆ ನಮ್ಮ ಹೆಣ್ಣು ಮಕ್ಕಳು, ಹಾ ನಮ್ಮ ಹೆಣ್ಣು ಮಕ್ಕಳು ಹೋಗಿ ನೋಡಕ್ ನಿಂದಿರ್ತಾರ. ಅಲ್ಲಿ ಏನ್ ಸಿನಿಮಾ ನೋಡಕ್ ಹೋಗಿದಾರ, ಏನ್ ಪಿಕ್ಚರ್ ನೋಡಕ್ ಹೋಗಿದಾರ, ಆ ರೀತಿ ಹೋಗ್ತಾರ. ಅಲ್ಲಿ ಹೋಗಿ ಬೇಪರ್ದಾಗಿ ಹೋಗ ಹೋಗ್ತಾರಲ್ಲಿ ನಮ್ಮ ಹೆಣ್ಮಕ್ಳು. ಎದ ಕಾರಣ ಮೊಹರಂ ಐತಿಪ್ಪ ಹೋಗೋನು. ಇಮಾಮಿ ಹುಸೇನ್ ಅವರು ಕರ್ಬಲಾ ಮೈದಾನದಲ್ಲಿ ಹತ್ತನೇ ದಿನ ಬೆಳಗಿನ ಜಾವ ನಮಾಜ್ ಮಾಡಕ್ ಕುಂತಿದ್ದಾರೆ. ಯಜೀದ್ಗಳು ಕುಣಿಯಾಕ ಕುಂತಿದ್ದಾರೆ ಬೆಳಗಿನ ಸಮಯದಲ್ಲಿ. ಇವತ್ತು ನಾವೇ ಅದೇ ರೀತಿ ಮಾಡಕ್ ಕುಂತಿಲ್ಲ. ಬೆಂಕಿ ಎರಡು ಸಾರಿ ತುಳಿತಾರಂತಲ್ಲಿ, ಬೆಳಗಿನ ಸಮಯದಲ್ಲಿ ಕುಣಿತಾರ ತುಳಿತಾರಂತ ಮತ್ತು ಸಾಯಂಕಾಲ ತುಳಿತಾರಂತಿಲ್ಲಿ. ಅಲ್ಲಾಹು ಅಕ್ಬರ್. ಯಾವ ರೀತಿ ಯಜೀದ್ಗಳು ಬೆಳಗಿನ ಸಮಯದಲ್ಲಿ ತುಳ್ಯಾಕ ಕುಂತಿದ್ರು, ಕುಣ್ಯಾಕ ಕುಂತಿದ್ರು, ಹಾರಾಡಕ್ ಕುಂತಿದ್ರು, ಇವತ್ತು ಅದನ್ನೇ ಮಾಡಕ್ ಕುಂತಿರಲ್ಲ ಇಲ್ಲಿ. ಯಾರಾದ್ರೂ ನಮಾಜ್ ಮಾಡೋರು ಅದಾರಲ್ಲಿ? ಹಾ, ನಮಾಜ್ ಮಾಡಬಾರಿ ಅಂದ್ರೆ ಇಲ್ಲ, ನಾನು ನಮಾಜ್ ಮಾಡಂಗಿಲ್ಲ. ಮೊದ್ಲಿಗೆ ಇದು ಕೆಲಸ ನಾವು ಎಬಸ್ ದೇವರಿಗೆ ಎಬಸ್ಬೇಕು. ದೇವರಿಗೆ ಸಮಯ ಬರ್ತೈತಿ, ದೇವರಿಗೆ ಇವರಿಗೆ ಎಬಸ್ತಾರ, ಒಂದಿನ ಎಬಸ್ತಾರ, ಬರ್ತೈತಿ. ಹಾ, ಬರ್ತೈತಿ, ಸಮಯ ಬರ್ತೈತಿ. ಅಲ್ಲಾಹ್ ಬರ್ರಿ, ತಿಳ್ಕೊಬೇಕ್ರಿ, ತಿಳ್ಕೊಬೇಕು ನಮ್ಮ ಜನರು. ಇವ್ರು ಯಾವ ಜನರು ಮಾಡ್ತಾರ? ಯಾರಿಗೆ ದೀನ ಬಗ್ಗೆ ಗೊತ್ತಿಲ್ಲ, ಯಾರಿಗೆ ಧರ್ಮ ಬಗ್ಗೆ ಗೊತ್ತಿಲ್ಲ. ಅಜಾನ್ ಆಗುತ್ತು, ನಮಾಜ್ ಆಯ್ತು. ನಮಾಜ್ ಆಗಿ ನಂತರ ಶುಕ್ರವಾರ ದಿನ ಇದೆ. ಯಾವುದು? ಶುಕ್ರವಾರ ದಿನ, ಹತ್ತನೇ ಮೊಹರಂ ಶುಕ್ರವಾರದ ದಿನ ಇದೆ. ಆ ದಿನದಲ್ಲಿ ಅಲ್ಲಾಹು ಅಕ್ಬರ್ ಬೆಳಗಿನ ಜಾವ ಆಗಿದ ನಂತರ ಇಲ್ಲೇ ಎಲ್ಲರೂ ಸಿಪಾಯಿಗಳು ತಯಾರಾಗಿದ್ದಾರೆ. ತಬ್ಲವನ್ನು ಬಾರ್ಸಾಕ್ ಕುಂತಿದ್ದಾರೆ, ಡೋಲವನ್ನು ಬಾರ್ಸಾಕ್ ಕುಂತಿದ್ದಾರೆ. ಅಲ್ಲಾಹು ಅಕ್ಬರ್. ನೋಡಿ, ಕರ್ಬಲಾ ಮೈದಾನ್ನಲ್ಲಿ ಇಮಾಮಿ ಹುಸೇನ್ ಜೊತೆ ಯುದ್ಧ ಮಾಡಿದ ಮುಂಚೆ ತಬ್ಲಾ ಬಾರ್ಸಾಕ್ ಕುಂತಿದ್ರು, ಏನು ಡೋಲವನ್ನು ಬಾರ್ಸಾಕ್ ಕುಂತಿದ್ರು. ಇವತ್ತು ಪ್ರಪಂಚದಲ್ಲಿ ಹತ್ತನೇ ದಿನ ಮೊಹರ್ರಮಿನ ಬೆಳಗಿನ ಜಾವದಲ್ಲಿ ಎಷ್ಟೋ ಜನರು ತಬ್ಲಾ ಬಾರ್ಸಾಕ್ ಕುಂತಿದಾರ. ಇವರು ತಬ್ಲಾ ಬಾರ್ಸೋದು ನೋಡಿದ್ರೆ ಏನು ನೆನಪು ಬರ್ತೈತಿ? ಯಜೀದ್ ಅವರು ಯಾವ ರೀತಿ ಯುದ್ಧ ಮಾಡಕ್ ರೆಡಿ ಆಗಿದ್ರು, ಇವರು ಆ ರೀತಿ ರೆಡಿ ಆಗಿರಬಹುದು. ಇವರು ತಬ್ಲಾ ಬಾರಸ್ಕೊಂತ ಇಮಾಮಿ ಹುಸೇನ್ಗೆ ಕೊಲೆ ಮಾಡಕ್ ರೆಡಿ ಆಗಿರಬಹುದು. ಆ ರೀತಿ ಕಂಡು ಬರ್ತೈತಿ ನೋಡಿದ್ರೆ. ಏಕೆಂದ್ರೆ ತಬ್ಲಾ ಯಜೀದ್ ಅವರು ಬಾರಿಸಿದ್ರು, ಇಮಾಮ್ ಹುಸೇನ್ ಅವರು ಅಲ್ಲ. ಯಜೀದ್ ಅವರು ಬಾರಿಸಿದ್ರು ತಬ್ಲಾ ಕರ್ಬಲಾ ಮೈದಾನಲ್ಲಿ. ಹೇಗೆ ಬಾರಿಸಬೇಕಾಗಿತ್ತು, ಹೇಗೆ ಅವರು ರೆಡಿ ಆಗಿ ಕುಂತಿದ್ರು. ಹೂರ್ ಬಿನ್ ಯಜೀದ್ ಮೊದಲಿಗೆ ಒಂದು ಸಾವಿರ ಸೈನಿಕಗಳಿಗೆ ಏನ್ ತಗೊಂಡ್ ಬಂದಿದ್ದ? ಆ ಹೂರ್ ಬಿನ್ ಯಜೀದ್ ಅಮ್ರ್ ಬಿನ್ ಶಾದ್ ಮತ್ತು ಶಮರಿಗೆ ಹೇಳ್ತಾನಂತೆ, ಏನಂತ? ನೀವು ನಿಜವಾಗಿ ಕೊಲೆ ಮಾಡ್ತೀರಾ, ನಿಜವಾಗ್ಲೂ ಯುದ್ಧ ಮಾಡಕ್ ಬಂದಿದ್ದೀರಾ ಇಮಾಮ್ ಹುಸೇನ್ ಜೊತೆ? ಶಮರ್ ಹೇಳಿದ್ದ, ಹಾ ನಾವು ಬಂದಿದ್ದೆ ಇದೇ ಕಾರಣ, ಅವ್ರಿಗೆ ಕೊಲೆ ಮಾಡಕ್ ನಾವು ಬಂದಿದ್ದೇವೆ. ಹೂರಿ ಭಯ ಪಡ್ಕೊಂಡು ತನ್ನ ಹೆಂಡತಿ ಕಡೆ ಬಂದ. ಹೆಂಡತಿ ಕಡೆ ಬಂದು ಎಲ್ಲ ಮುಖ ನೀರು ನೀರಾಗಿದೆ, ಅಡಗಳ ಕುಂತಿದ್ದಾನೆ. ಹೆಂಡತಿ ಹೇಳಿದ್ಲು, ಯಾಕ್ರಿ ಏನಾಯಿತು, ಏಕೆ ಈ ರೀತಿ ನಿಮ್ಮ ದೇಹ ಅಡಗಳ ಕುಂತಿದೆ, ಏಕೆ ಮುಖ ನೀರು ನೀರಾಗಿದೆ? ಹುರ್ ಬಿನ್ ಯಜೀದ್ ಹೇಳಿದ, ಏನಂತ? ಹುರ್ ಬಿನ್ ಜಿಯಾದ್, ಐ ನನ್ನ ಹೆಂಡತಿ, ನಾನು ಕರ್ಬಲಾ ಮೈದಾನ್ನಲ್ಲಿ ನೋಡಕ್ ಕುಂತಿದ್ದೇನೆ. ಒಂದು ಕಡೆ ನನಗೆ ಸ್ವರ್ಗ ಕಾಣಕ್ ಕುಂತಿದೆ, ಇನ್ನೊಂದು ಕಡೆ ನನಗೆ ನರಕ ಕಾಣಕ್ ಕುಂತಿದೆ.
ಹುರ್ ಬಿನ್ ಯಜೀದ್ ಹೇಳಕ್ ಕುಂತಿದ್ದಾರೆ, ಒಂದು ಕಡೆ ನನಗೆ ಮೈದಾನ್, ದೊಡ್ಡವಾದ ಮೈದಾನ ಇದೆ, ನಾನು ಏನ್ ನೋಡಕ್ ಕುಂತಿದ್ದೇನೆ? ಒಂದು ಕಡೆ ಸ್ವರ್ಗ, ಇನ್ನೊಂದು ಕಡೆ ನರಕ. ಅವರು ಹೆಂಡತಿರು ಕೇಳಿದ್ರು, ಇಲ್ಲ ರೀ, ನಿಮ್ಗೆ ಎಲ್ಲೇ ಸ್ವರ್ಗ ಎಲ್ಲೇ ನರಕ ಕಾಣಕ್ ಕುಂತಿದ್ದೆ, ಯಾವ ಜಗದಲ್ಲಿ ಸ್ವರ್ಗ ನೋಡಕ್ ಕುಂತಿದ್ದೀರಾ, ಯಾವ ಜಗದಲ್ಲಿ ನರಕ ನೋಡಕ್ ಕುಂತಿದ್ದೀರಾ? ಹುರ್ ಬಿನ್ ಯಜೀದ್ ಹೇಳುತ್ತಾರೆ ಅಂತೆ, ನನಗೆ ಯಾರು ಇಮಾಮಿ ಹುಸೇನ್ ಅವರು ಯಾವ ಜಗದಲ್ಲಿ ನಿಂತಿದ್ದಾರೆ ಆ ಇಡೀ ಜಗ ನನಗೆ ಸ್ವರ್ಗ ಕಾಣಕ್ ಕುಂತಿದ್ದೆ, ಇಡೀ ಜಗ ನನಗೆ ಸ್ವರ್ಗ ಕಾಣಕ್ ಕುಂತಿದ್ದೆ. ಯಜೀದ್ಗಳು ಎಲ್ಲಿ ನಿಂತಿದ್ದಾರೆ ಆ ಎಲ್ಲ ಜಗ ನನಗೆ ನರಕ ಕಾಣಕ್ ಕುಂತಿದೆ. ಮತ್ತು ನಿಮ್ಮ ಇಚ್ಛೆ ಏನಿದೆ, ಎಲ್ಲಿ ಹೋಗ್ಬೇಕಂತಿದೆ? ಅವರು ಹೆಂಡತಿರು ಕೇಳಿದ ನಂತರ ಹುರ್ ಬಿನ್ ಯಜೀದ್ ಹೇಳಿದ್ರು, ಏಕೆಂದ್ರೆ ನನ್ನ ಇಚ್ಛೆ ಆಗಿದೆ ನಾನು ಇಮಾಮ್ ಹುಸೇನ್ ಕಡೆ ಹೋಗ್ಬೇಕು, ನಾನು ಸ್ವರ್ಗ ಕಡೆ ಹೋಗ್ಬೇಕು. ಪ್ರೀತಿಯ ಸಹೋದರರೇ, ನಮಾಜ್ ಮಾಡಿರುವ ಜನರು ಸ್ವರ್ಗದಲ್ಲಿ ಹೋಗುತ್ತಾರೆ. ಇಮಾಮಿ ಹುಸೇನಿನ ಜೀವನ ಪ್ರಕಾರ ಮಾಡಿರುವ ಜನರು ಸ್ವರ್ಗದಲ್ಲಿ ಹೋಗುತ್ತಾರೆ. ಏಕೆಂದರೆ ಕರ್ಬಲಾ ಮೈದಾನಲ್ಲಿ ಮೈದಾನ ಒಂದಿದೆ, ಜಗ ಮೈದಾನ ಒಂದಿದೆ, ಗ್ರೂಪ್ ಬೇರೆ ಬೇರೆ ಇದೆ. ಇವತ್ತು ನಾವೇ ತಿಳ್ಕೋಬೇಕು, ಮೊಹರಂ ಮಾಡಿರುವ ಜನರು ಜಗ ಒಂದೇ ಇದೆ, ಒಂದೇ ಊರಿದೆ, ಬೇರೆ ಬೇರೆ ಆಗಿದ್ದಾರೆ. ಸ್ವಲ್ಪ ಜನರು ನಮಾಜ್ ಮಾಡಕ್ ಕುಂತಿದ್ದಾರೆ, ಸ್ವಲ್ಪ ಜನರು ಮೊಹರಂ ಬಿಟ್ಟು ಜಿಕ್ರ ಮಾಡಕ್ ಕುಂತಿದ್ದಾರೆ, ಸ್ವಲ್ಪ ಜನರು ಮೊಹರಂ ಅನ್ನು ಬಿಟ್ಟು ರೋಜಾ ಇಟ್ಟು ನಮಾಜ್ ಕುರಾನ್ ಓದಾಕ್ ಕುಂತಿದ್ದಾರೆ, ಸ್ವಲ್ಪ ಜನರು ನಮಾಜ್ ಬಿಟ್ಟು ಕುರಾನ್ ಬಿಟ್ಟು ರೋಜಾ ಬಿಟ್ಟು ದೇವನಂಗೆ ಮತ್ತು ನಾಯಂಗೆ ಒದ್ದಾಡಿ ಹಾರಾಡಕ್ ಕುಂತಿದ್ದಾರೆ, ಡ್ಯಾನ್ಸ್ ಮಾಡಕ್ ಕುಂತಿದ್ದಾರೆ, ಬೆಂಕಿ ತುಳಿಯಾಕ್ ಕುಂತಿದ್ದಾರೆ. ಮತ್ತು ಯಾವುದು ಜನರು ಯಾ ರೀತಿ ಇದ್ದಾರೆ ಅನ್ನೋದು ಇವತ್ತು ನಾವೇ ಲೆಕ್ಕ ಮಾಡಬೇಕು. ಎಂತಹ ಜನರು ಸ್ವರ್ಗದಲ್ಲಿದ್ದಾರೆ, ಎಂತಹ ಜನರು ನರಕಲ್ಲಿದ್ದಾರೆ ಮತ್ತು ನಾವೇ ತಿಳ್ಕೋಬೇಕು. ಇದು ನೋಡಿದ್ರೆ ಹುರ್ ಬಿನ್ ಯಜೀದ್ ಏನ್ ಮಾಡಿದ್ರು, ತನ್ನ ಹೆಂಡತಿಗೆ ದೊಡ್ಡ ಮಗನಿಗೆ ಕರ್ಕೊಂಡು ಇಮಾಮಿ ಹುಸೇನ್ ಕಡೆ ಬಂದ್ರು. ಹೇಗೆ ಬರಬೇಕಿತ್ತು? ಇಮಾಮಿ ಹುಸೇನ್ ಕೇಳಿದ್ರು, ಐ ಹುರ್, ಏಕೆ ಬಂದಿದೀಯಾ? ಯುದ್ಧ ಸ್ಟಾರ್ಟ್ ಆಯ್ತು, ಇನ್ನು ಯುದ್ಧದ್ದು ಏನು ತಬಲಾ ಬಾರಿಸಿಲ್ಲ, ಏನು ಧ್ವನಿ ಬಂದಿಲ್ಲ, ಎದಕ್ಕೆ ಬಂದಿದ್ಯಾ? ಹುರ್ ಬಿನ್ ಯಜೀದ್ ಹೇಳಿದ್ರು, ಐ ಇಮಾಮ್ ಹುಸೇನ್, ತಬ್ಲಾ ಬಾರಿಸಿದ್ದಾರೆ, ಎಲ್ಲಾರು ಯುದ್ಧಕ್ಕಾಗಿ ರೆಡಿ ಆಗಿದ್ದಾರೆ, ಯುದ್ಧ ಶುರು ಆಗೋದಿದೆ. I Imam Hussain, I Imam Hussain, ನಾನು ಎಲ್ಲರಿಗೂ ಬಿಟ್ಟು ನಿಮ್ಮ ಕಡೆ ಬಂದಿದ್ದೇನೆ, ನಾನು ಕ್ಷಮೆ ಕೇಳುತ್ತೇನೆ. ಈ ಜಗದಲ್ಲಿ ನಾನೇ ನಿಮ್ಗೆ ತಗೊಂಡು ಬಂದಿದ್ದು, ನಾನು ತರಬಾರ್ದಿತ್ತು, ನಿಮ್ಗೆ ಕರ್ಕೊಂಡು ಬರಬಾರ್ದಿತ್ತು. ಈ ಜಗದಲ್ಲಿ ಬಂದು ತಂದು ನಾನು ತಪ್ಪು ಮಾಡಿದ್ದೆ. ಐ ಇಮಾಮ್ ಹುಸೇನ್, ನಾನು ಮಾಡಿದ ತಪ್ಪು ಅಲ್ಲಾರ ಬಳಿ ಕ್ಷಮೆ ಮಾಡುತ್ತಾನೆ, ನನಗೆ ಅಲ್ಲಾಹ್ ಕ್ಷಮೆ ಮಾಡುತ್ತಾನೆ, ನಾನು ಬಹಳ ದೊಡ್ಡವಾದ ತಪ್ಪು ಮಾಡಿದ್ದೇನೆ. ಇದು ಕೇಳಿದರೆ ಇಮಾಮ್ ಹುಸೇನ್ ಹೇಳಿದ್ರು, ಐ ಹೂರ್, ಏನ್ ಹೇಳಕ್ ಕುಂತಿದ್ಯಾ? ಅಲ್ಲಾಹನ ಕಡೆ ತಕ್ಷಣ ದುವಾ ಮಾಡಿದ್ರು, ಐ ಅಲ್ಲಾ, ಹೂರಿನ ಎಲ್ಲ ಕುಟುಂಬಗಳಿಗೆ ಹೂರಿಗೆ ಕ್ಷಮಿಸ್ಬಿಡು ಯಾ ಅಲ್ಲಾ, ಅವ್ರು ಎಲ್ಲ ಇಡೀ ಪಾಪ ಕ್ಷಮೆ ಮಾಡು ಯಾ ಅಲ್ಲಾ, ನಿನಗೆ ಅಲ್ಲಾಹ್ ಕ್ಷಮೆ ಮಾಡುತ್ತಾನೆ ಐ ಹೂರ್. ಇದು ಹೇಳಿದ ನಂತರ ಹುರ್ ಬಿನ್ ಯಜೀದ್ ಅವರು ಇಲ್ಲ ಯುದ್ಧ ಸ್ಟಾರ್ಟ್ ಆಯ್ತು. ಹುರ್ ಬಿನ್ ಯಜೀದ್ ರೆಡಿ ಆದ್ರು. ಐ ಇಮಾಮ್ ಹುಸೇನ್, ಮೊದಲೇ ಮೈದಾನಲ್ಲಿ ನಾನು ಹೋಗುತ್ತೇನೆ, ನಾನು ಕರ್ಬಲಾ ಮೈದಾನಲ್ಲಿ ಹೋಗುತ್ತೇನೆ. ಅವ್ರು ರೆಡಿ ಆಗಿದ್ರು. ಹೋಗೋದು ಮುಂಚೆ ಅವ್ರ ಪ್ರೀತಿಯ ಮಗ ಹುರ್ ಬಿನ್ ಯಜೀದನ ದೊಡ್ಡ ಮಗ ಬಂದ. ಅಪ್ಪಾಜಿ, ನಾನು ಇರೋ ತನಕ ನೀವು ಏಕೆ ಮೈದಾನಲ್ಲಿ ಹೋಗ್ತೀರಾ, ನಾನು ಹೋಗ್ತೀನಿ. ಹುರ್ ಬಿನ್ ಯಜೀದನ ಮಗ ಕುದುರೆ ಮೇಲೆ ಕೂತ್ಕೊಂತು, ಅಪ್ಪಾಜಿನ ಒಬ್ಬನೇ ಮಗ ಇದ್ದಾನೆ, ಹಾ ಇಪ್ಪತ್ತು ಏನು ಇಪ್ಪತ್ತು ಎರಡು ವಯಸ್ಸಿನ ಮಗ ಯುವಕ ಇದ್ದಾನೆ. ಅಲ್ಲಾಹು ಅಕ್ಬರ್. ಇಮಾಮಿ ಹುಸೇನನ ಪ್ರೀತಿ ಒಳಗೆ ಆ ಕುದುರೆ ಮೇಲೆ ಕುಂತು ಕಡಗ ತಗೊಂಡು ಯಜೀದ್ ಕಡೆ ಓಡಿ ಹೋದ. ಹೋಗಿದ ತಕ್ಷಣ ಅಲ್ಲಾಹು ಅಕ್ಬರ್, ಎಲ್ಲಾರು ಯಜೀದ್ಗಳು ಹುರ್ ಬಿನ್ ಯಜೀದನ ಮಗನಿಗೆ ನೋಡಿ ಸಿಟ್ಟಾಗಿ ಎಲ್ಲಾರು ಕೂಡಿ ಏನ್ ಮಾಡಿದ್ರು, ಯುದ್ಧ ಮಾಡಕ್ ಕುಂತಿದ್ದಾರೆ. ಹುರ್ ಬಿನ್ ಯಜೀದ್ ದೊಡ್ಡ ಮಗ ಯುದ್ಧ ಮಾಡಿ ಮಾಡಿ ಎಷ್ಟೋ ಜನರಿಗೆ ಕೊಲೆ ಮಾಡಿ ನರಕಲ್ಲಿ ಕಳಿಸಿದ್ದ. ಅಲ್ಲಾಹು ಅಕ್ಬರ್. ಯಜೀದ್ಗಳು ನೋಡಿದ್ರು, ಈ ವ್ಯಕ್ತಿ ಆ ರೀತಿ ಸಾಯಂಗಿಲ್ಲ, ಎಲ್ಲಾರು ಜಮಾ ಆಗಿ ಒಕ್ಕಟ್ಟಾಗಿ ಸಾಯಿಸ್ರಿ. ಎಲ್ಲಾರು ಜಮಾ ಆಗಿದ ನಂತರ ಹುರ್ ಬಿನ್ ಯಜೀದನ ದೊಡ್ಡ ಮಗನಿಗೆ ಎಲ್ಲಾರು ಕೂಡಿ ಒಂದೇ ಬಾಣನಿಂದ ಒಂದೇ ಕಡಗನಿಂದ ತುಂಡು ತುಂಡು ಮಾಡಿ ಹುರ್ ಬಿನ್ ಯಜೀದನ ಮಗನ ಸಮೀಪವನ್ನು ಒಗ್ದಿದ್ರು. ದೇಹವನ್ನು ಸಮೀಪ ತಳಗಡೆ ಬಿದ್ದಿದೆ. ಹುರ್ ಬಿನ್ ಯಜೀದ್ ಅಲ್ಲಾಹ್ ಅಕ್ಬರ್ ತನ್ನ ಮಗನಿನ ದೇಹ ನೋಡಿ, ಅಲ್ಲಾಹ್ ನನ್ನ ಒಬ್ಬನೇ ಮಗನ ಇದ್ದಾನೆ, ನಾನು ಪ್ರೀತಿಯಿಂದ ಸಾಕಿದ್ದೆ ನನ್ನ ಒಬ್ಬನೇ ಮಗನಿಗೆ, ಇವತ್ತು ನನ್ನ ಮಗ ನನ್ನ ದೃಷ್ಟಿ ತಳಗೆ ಬಿದ್ದಿದ್ದಾನೆ, ಹೆಣ ಬಿದ್ದಿದೆ, ಅಳ್ಕೊಂತ ಮುಂದೆ ಹೋಗಾಕ್ ಕುಂತಿದ್ರು. ಯಾರಾದ್ರೆ ತಂದೆ ತನ್ನ ಯುವಕನ ಮಗನ ಹೆಣ ಎಬ್ಸಕ್ ಶಕ್ತಿ ಇರ್ತೈತಿ, ಯಾರು ತಂದೆಗೆ ಇರೋದಿಲ್ಲ. ಹಜರತ್ ಇಮಾಮಿ ಹುಸೇನ್ ನೋಡಿಲ್ಲಿ ಹುರ್ ಬಿನ್ ಯಜೀದ್ ಹೇಗೆ ಮುಂದೆ ಹೋದ್ರೆ ಅದು ಹೋಗೋದು ಮುಂಚೆನೆ ಇಮಾಮಿ ಹುಸೇನ್ ಹೋಗಿ ಹುರ್ ಬಿನ್ ಯಜೀದನ ದೊಡ್ಡ ಮಗನ ದೇಹವನ್ನು ಎಬಸ್ಕೊಂಡು ಬರಾಕ್ ಕುಂತಿದ್ದಾರೆ, ಎಬಸ್ಕೊಂಡು ಬರಾಕ್ ಕುಂತಿದ್ದಾರೆ. ಹೂರಿ ಹೇಳಿದ್ರು, ಅಯ್ಯ ಹುಸೇನ್, ನಾನು ನಿಮ್ಮ ಗುಲಾಮು, ಗುಲಾಮಿನ ಮಗನ ದೇಹ ನೀವು ಹೇಗೆ ಎಬ್ಸ ಎಬ್ಸಾಕ್ ಕುಂತಿದ್ದೀರಾ? ಇಮಾಮ್ ಹುಸೇನ್ ಹೇಳಿದ್ರು, ಅಯ್ಯ ಹೂರ್, ಯಾವುದೇ ತಂದೆ ತನ್ನ ಮಗನಿನ ಹೆಣ ಎಬ್ಸಕ್ ಶಕ್ತಿ ಇರೋದಿಲ್ಲ, ನಾನು ನಿಮ್ಗೆ ಹೇಗೆ ಕೊಡಬೇಕು ಹೆಣ ಎಬ್ಸೋದಕ್ಕೆ, ಮೈಯತ್ ಎಬ್ಸೋಕೆ ನಾನು ನಿಮ್ಗೆ ಹೇಗೆ ಕೊಡಬೇಕು ಅಯ್ಯ ಹೂರ್ ಹೇಳಿದ ನಂತರ ಹುರ್ ಬಿನ್ ಯಜೀದ್ ತನ್ನ ಮಗನಿನ ಸಿಟ್ಟಿನಿಂದ ಪ್ರೀತಿನಿಂದ ಅವರು ತಯಾರಾದರು, ಮೈದಾನ್ನಲ್ಲಿ ಹೋದರು. ಅಲ್ಲಾಹು ಅಕ್ಬರ್. ಆ ನಾಯಿಗಳು ಏನಿದ್ರು ಎಲ್ಲರೂ ಅದೇ ರೀತಿ ದುಂಡಾಗಿ ಹುರ್ ಬಿನ್ ಯಜೀದಿಗೆ ಕೊಲೆ ಮಾಡಿದ್ರು. ಒಬ್ಬೊಬ್ಬರು ಬರ್ತಾ ಇದ್ರು. ಎಷ್ಟೋ ಜನರು ಇಮಾಮಿ ಹುಸೇನಿನಿಂದ ಯಜೀದ ಕಡೆ ಬರಾಕ್ ಕುಂತಿದ್ರು, ಎಲ್ಲಾರು ಬರಾಕ್ ಕುಂತಿದ್ರು, ಹೊಳ್ಳಿ ಯಾರು ಹೋಗಾಕ್ ಕುಂತಿದ್ದಿಲ್ಲ. ಹೊಳ್ಳಿ ಯಾರು ಹೋಗಾಕ್ ಕುಂತಿದ್ರ, ಎಲ್ಲಾರ್ದು ದೇಹ ತಳಗಿ ಬೀಳಾಕ್ ಕುಂತಿದ್ರು, ಎಲ್ಲಾರು ಕೊಲೆ ಆಗಾಕ್ ಕುಂತಿದ್ರು. ಒಬ್ರಕ್ಕಿಂತ ಒಬ್ರು ತನ್ನ ಜೀವನ ಅಲ್ಲಾಹ್ಗಾಗಿ ಕುರ್ಬಾನಿ ಕೊಡಾಕ್ ಕುಂತಿದ್ರು. ಕರ್ಬಲಾ ಮೈದಾನ್ನಲ್ಲಿ ದೀನಗಾಗಿ ಯಜೀದ್ಗಳಿಂದ ಈ ರೀತಿ ಯುದ್ಧ ಮಾಡಕ್ ರೆಡಿಯಾಗಿದ್ರು. ಹಾ, ಎಲ್ಲಾರು ಹೋಗಿದ್ರು, ಯಾರು ಹೊಳ್ಳಿ ಬರಾಕ್ ಕುಂತಿದ್ದಿಲ್ಲ, ಯಾರು ಹೊಳ್ಳಿ ಬರಾಕ್ ಕುಂತಿದ್ದಿಲ್ಲ. ಎಲ್ಲಾರ್ದು ಹೆಣವನ್ನು ಇಮಾಮೆ ಹುಸೇನ್ ಎಬಸ್ಕೊಂಡು ಬರಾಕ್ ಕುಂತಿದ್ದಾರೆ. ಇಮಾಮೆ ಹುಸೇನನ ವಯಸ್ಸು ಎಷ್ಟು? ಐವತ್ತು ಆರು. ಮುತ್ಕರಾಗಿದ್ದಾರೆ ಇಮಾಮೆ ಹುಸೇನ್ ಅವರು, ಮುತ್ಕರಾಗಿದ್ದಾರೆ. ಇವತ್ತಿನ ಮುತ್ಕರು ಒಂದು ತನ್ನ ಸಮೀಪ ತನ್ನ ಏನಾದ್ರೆ ಕುಟುಂಬಗಳಲ್ಲಿ ಯಾರಾದ್ರೆ ಮರಣ ಹೊಂದಿದ್ರೆ ಆ ಮುತ್ಕ ಮೂರು ದಿನ ತನಕ ನೀರು ಕೊಡಂಗಿಲ್ಲ, ಊಟ ಮಾಡಂಗಿಲ್ಲ. ಇಮಾಮ್ ಹುಸೇನ್ ಜೊತೆ ಬಂದಿರುವ ಎಲ್ಲಾರ್ದು ಹೆಣ ಅವರು ಎಬ್ಸ್ಕೊಂಡು ಬರಾಕ್ ಕುಂತಿದ್ದಾರೆ, ಅವರು ಎಬ್ಸ್ಕೊಂಡು ಬರಾಕ್ ಕುಂತಿದ್ದಾರೆ. ಎಲ್ಲಾರು ಒಬ್ಬೊಬ್ರು ಒಬ್ಬೊಬ್ರು ಹೋಗಿದ ನಂತರ ಅಲ್ಲಾಹು ಅಕ್ಬರ್, ಲಾಸ್ಟಿಗೆ ಯಾರು ಬಂದರು? ಹಜರತೆ ಬೀಬಿ ಜೈನಬಿನ ಮಕ್ಕಳು, ಹಜರತೆ.